ಎಲ್ರಿಗೂ ನಮಸ್ಕಾರ. ಈ ವರ್ಷ ಎಲ್ರಿಗೂ ತಿಳಿದಿರೋ ಹಾಗೆ ಕರ್ನಾಟಕದ ಬಹುಭಾಗದಲ್ಲಿ ಬಹು ತಾಲೂಕುಗಳಲ್ಲಿ ಬರ ಪರಿಸ್ಥಿತಿ ಇತ್ತು. ಆ ಬರ ಪರಿಹಾರಕ್ಕೆ ಸರ್ಕಾರದಿಂದ ರೈತರಿಗೆ ಏನು ನಷ್ಟ ಆಗಿದೆ ಅದನ್ನ ಇದು ಮಾಡ್ಲಿಕ್ಕೆ ಕಂದಾಯ ಇಲಾಖೆಯಿಂದಾನೇ ಒಂದು ಆ್ಯಪ್ ಅನ್ನ ಮಾಡಿ ಈಗ ನಾವು ಎಲ್ಲ ರೈತರಿಗೆ ಯಾರ್ಯಾರಿಗೆ ಬರದಲ್ಲಿ ಅವ್ರಿಗೆ ತೊಂದರೆ ಆಗಿದೆ ಅವ್ರಿಗೆ ಈಗ ಕಾಂಪನ್ಸೇಷನ್ ಕೊಡ್ತಕ್ಕಂಥ ಕೆಲಸ ಎಲ್ಲ ಕಡೆ ನಡೀತಿದೆ. ಈ ನಿಟ್ಟಿನಲ್ಲಿ ನಮ್ಮ ಜಿಲ್ಲಾ ಅಧಿಕಾರಿಗಳ ಕಚೇರಿಯಲ್ಲಿ, ನಮ್ಮ ಉಪವಿಭಾಗೀಯ ಕಚೇರಿಯಲ್ಲಿ ಹಾಗೂ ಎಲ್ಲ ತಾಲೂಕು ಕಚೇರಿಗಳಲ್ಲಿ, ತಾಲೂಕು ಆಡಳಿತ ಕಚೇರಿಗಳಲ್ಲಿ ಒಂದು ಹೆಲ್ಪ್ಲೈನ್ ನಂಬರ್ ಅನ್ನ ನಾವು ಸೆಟಪ್ ಮಾಡಿದ್ದೇವೆ. ಆ ನಂಬರ್ ಅನ್ನ ನಾವು ಈ ವಿಡಿಯೋ ಕೊನೆಯಲ್ಲಿ ನಾನು ನಿಮಗೆ ಹಂಚ್ಕೋತೇನೆ ಎಲ್ಲ ಮಾಧ್ಯಮ ಮಿತ್ರರಿಗೆ. ದಯವಿಟ್ಟು ಈ ದೂರವಾಣಿ ಸಂಖ್ಯೆ ಬಗ್ಗೆ ಎಲ್ರಿಗೂ ಜಾಗೃತಿಯನ್ನು ಮೂಡಿಸಬೇಕು. ಯಾರೇ ರೈತರಿಗೆ ಏನೇ ಬರದಲ್ಲಿ ನಷ್ಟ ಆಗಿದ್ದಲ್ಲಿ ಅವರು ಈ ಸಹಾಯವಾಣಿಗೆ ಫೋನ್ ಮಾಡಿ ಅವ್ರದ್ದು ಏನೇ ಬರ ಪರಿಹಾರದ ಸಮಸ್ಯೆಗಳಿದ್ರು ಬಗೆಹರಿಸ್ಕೋಬಹುದು. ಅವ್ರಿಗೆ ಹೊಸದಾಗಿ ನೋಂದಣಿ ಮಾಡ್ಕೋಬೇಕು ಪರಿಹಾರಕ್ಕೆ ಅಂದ್ರೂ ಮಾಡ್ಕೋಬಹುದು. ಈಗ ಆಲ್ರೆಡಿ ಸುಮಾರು ಯಾರ್ಯಾರು ನೋಂದಣಿ ಆಗಿದೆ ಅವ್ರಿಗೆ ಏನಾದ್ರು ಆಧಾರ್ ಸೀಡಿಂಗ್ ಸಮಸ್ಯೆ ಇದ್ದು ಅವ್ರಿಗೇನಾದ್ರು ಅಕೌಂಟ್ಗೆ ದುಡ್ಡು ಹೋಗ್ತಿಲ್ಲ ಅಂದ್ರೆ, ಅಪ್ಪಿತಪ್ಪಿ ಹೋಗಿರೋ ದುಡ್ಡನ್ನ ಬ್ಯಾಂಕ್ನವರು ಸಾಲಕ್ಕೆ ಏನಾದ್ರು ಪಾವತಿ ಮಾಡ್ಕೋತಾ ಇದ್ದಾರೆ ಅಂದ್ರೆ, ಈ ಸಮಸ್ಯೆ ಸುಮಾರು ಕಡೆ ನಮಗೆ ಬಂದಿದೆ. ಸುಮಾರು ರೈತರು ಫೋನ್ ಮಾಡಿ ನಮಗೆ ಏನ್ ಬರ ಪರಿಹಾರ ಬಂದಿದೆ ಅದನ್ನ ಬ್ಯಾಂಕ್ನವರು ಲೋನ್ ಪಾವತಿಗೆ ಉಪಯೋಗಿಸ್ಕೋತಾ ಇದ್ದಾರೆ ಅಂತ ಹೇಳಿ, ಈ ತರ ಇದ್ದಲ್ಲಿ ನೀವು ದಯವಿಟ್ಟು ನಮ್ ಗಮನಕ್ಕೆ ತಂದ್ರೆ ನಾವು ನಮ್ಮ ಹಂತದಲ್ಲಿ ಇಲ್ಲ ಜಿಲ್ಲಾಧಿಕಾರಿಗಳ ಹಂತದಲ್ಲಿ ಈ ಸಮಸ್ಯೆಗಳಿಗೆ ಪರಿಹಾರ ಇದು ಮಾಡೋದ್ರಲ್ಲಿ ನಾವು ಬಹಳ ಹೆಲ್ಪ್ಲೈನ್ ಅನ್ನ ಸೆಟಪ್ ಮಾಡಿ ಬಹಳ ಆಕ್ಟಿವ್ ಆಗಿ ನಮ್ಮೆಲ್ಲ ಇಲಾಖೆಗಳು ಕೆಲಸ ಮಾಡ್ತಿದೆ. ಇದಲ್ಲದೆ ಎಲ್ಲರಿಗೂ ತಿಳಿದಿರೋ ಹಾಗೆ ಹವಾಮಾನ ಇಲಾಖೆಯಿಂದ ನಮಗೆ ಈ ವರ್ಷ ವಾಡಿಕೆಗೆನ ಹೆಚ್ಚು ಮಳೆ ಆಗ್ತದೆ ಅಂತಕ್ಕಂತ ಮಾಹಿತಿ ಬಂದಿದೆ. ಈಗ ಆಲ್ರೆಡಿ ನಾವು ಪ್ರೀ ಮಾನ್ಸೂನ್ ಏನ್ ಹಿಂಗಾರು ಮಳೆ ಅಂತ ಏನಂತೀವಿ, ಈಗ ಆಲ್ರೆಡಿ ಶುರು ಆಗಿರ್ತಕ್ಕಂಥದ್ದನ್ನ ನೋಡ್ಬೋದು. ಒಂದಷ್ಟು ಕಡೆ ಅಕಾಲಿಕ ಮಳೆಯಿಂದ ಬೆಳೆ ಹಾನಿ ಕೂಡ ಆಗಿರ್ತಕ್ಕಂಥದ್ದನ್ನ ನೋಡ್ತಾ ಇದೀವಿ. ಆದ್ರಿಂದ ನಾವು ಮುಂಜಾಗ್ರತಾ ಕ್ರಮವಾಗಿ ಸರ್ಕಾರದ ಹಂತದಲ್ಲಿ ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಹಾಗೂ ಎಲ್ಲಾ ಜಿಲ್ಲೆಗಳಲ್ಲಿ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ವಿಪತ್ತು ನಿರ್ವಹಣೆಗೆ ಪೂರ್ವಭಾವಿ ಸಭೆಗಳನ್ನ ಎಲ್ಲ ಕಡೆ ನಾವು ಮಾಡ್ತಾ ಇದ್ದೇವೆ. ಅದೇ ನಿಟ್ಟಿನಲ್ಲಿ ನಮ್ಮ ಉಪವಿಭಾಗದಲ್ಲಿ ಎಲ್ಲ ತಾಲೂಕಿನಲ್ಲಿ ಹಾಗೂ ಸಾಗರದಲ್ಲಿ ಕೂಡ ಇವತ್ತು ನಾವು ವಿಪತ್ತು ನಿರ್ವಹಣೆಗೆ ನಮ್ಮ ಕಮಿಟಿ ಏನು ತಾಲೂಕು ಹಂತದ ಕಮಿಟಿ ಇರ್ತದೆ ಅದರ ಸಭೆಯನ್ನ ಕರೆದು ಎಲ್ಲ ಇಲಾಖೆಗಳಿಗೆ ಅವರವರ ಜವಾಬ್ದಾರಿ ಕುರಿತು ಇವತ್ತು ಸಭೆಯಲ್ಲಿ ನಾವು ಚರ್ಚೆ ಮಾಡಿದ್ದೇವೆ. ಅದರಲ್ಲಿ ಬಹುಮುಖ್ಯವಾಗಿ ಪಂಚಾಯಿತಿಗಳಿಗೆ ಮತ್ತು ನಗರಸಭೆ ಮತ್ತು ಪಟ್ಟಣ ಪಂಚಾಯಿತಿ ಅವರಿಗೆ ಎಲ್ಲೆಲ್ಲಿ ತಗ್ಗು ಪ್ರದೇಶಗಳಿರ್ತವೆ, ಮಳೆ ಬಂದಲ್ಲಿ ಎಲ್ಲಿ ಮನೆಗಳಿಗೆ ನೀರು ನುಗ್ಬೋದು, ಮತ್ತೆ ಮುಂಚೆ ನಮ್ಗೆ 2019ರಲ್ಲಿ ಒಂದ್ಸಲಿ ಸಾಗರದಲ್ಲಿ ಈಗ ಫ್ಲಡ್ಸ್ ಆಗಿದೆ, 21ರಲ್ಲಿ ಒಂದ್ಸತಿ ಆಗಿದೆ. ಅವಾಗ ಯಾವ್ಯಾವ ಪ್ರದೇಶಗಳಲ್ಲಿ ಬಹಳ ಸಮಸ್ಯೆ ಆಗಿತ್ತು ಅದನ್ನ ಐಡೆಂಟಿಫೈ ಮಾಡ್ಕೊಳ್ಳೋದು. ಅದಲ್ಲದೆ ಇದು ಮಳೆ ಬಂದ ತಕ್ಷಣ ಬಹಳ ಸಮಸ್ಯೆ ನಗರ ಪ್ರದೇಶಗಳಲ್ಲಿ ಆಗೋದು, ಚರಂಡಿಗಳಲ್ಲೆಲ್ಲ ನಿಮಗೆ ಹೂಳನ್ನ ನಾವು ತೆಗಿಲಿಲ್ಲ ಅಂದ್ರೆ ಬಹಳಷ್ಟು ತೊಂದರೆಗಳಾಗ್ತದೆ, ಮನೆಗೆ ನೀರು ನುಗ್ಗೋದು. ಆದ್ರಿಂದ ಈಗ ಆಲ್ರೆಡಿ ನಗರಸಭೆಯಿಂದ ಎಲ್ಲ ಎಲ್ಲೆಲ್ಲಿ ಚರಂಡಿಗಳಲ್ಲಿ ಹೂಳಿದೆ ಅದನ್ನೆಲ್ಲ ಎತ್ತಕ್ಕಂತ ಕೆಲಸ ಶುರುವಾಗಿದೆ. ಪಂಚಾಯತಿ ಇದರಲ್ಲೂ ನಾವು ಪಂಚಾಯತಿಗಳಲ್ಲೂ ಮಾಡ್ತಾ ಇದ್ದೇವೆ. ಇದಲ್ಲದೆ ಗಂಜಿ ಕೇಂದ್ರಗಳನ್ನ ನಾವೇನಾದ್ರು ಅನಿವಾರ್ಯ ಬಿದ್ದಲ್ಲಿ ಗಂಜಿ ಕೇಂದ್ರಗಳನ್ನ ಸ್ಥಾಪನೆ ಮಾಡಬೇಕು ಅಂದ್ರೆ ಅದನ್ನ ಈಗಲೇ ನಾವು ಐಡೆಂಟಿಫೈ ಮಾಡಿಕೊಂಡು ಅದನ್ನ ತಯಾರು ಮಾಡ್ಕೋಬೇಕಾಗ್ತದೆ. ಅದರ ಕೆಲಸವನ್ನು ಕೂಡ ಈಗ ನಮ್ಮ ನಗರಸಭೆ ವತಿಯಿಂದ, ಪಟ್ಟಣ ಪಂಚಾಯತಿ ವತಿಯಿಂದ ಹಾಗೂ ನಮ್ಮ ಗ್ರಾಮ ಪಂಚಾಯತಿಗಳ ವತಿಯಿಂದ ನಾವು ಮಾಡ್ತಾ ಇದ್ದೇವೆ. ಇದಲ್ಲದೆ ನಮಗೆ ಸಮಸ್ಯೆ ಆಗ್ತಕ್ಕಂಥದ್ದು ನಮ್ಮಲ್ಲಿ ಮಲೆನಾಡು ಪ್ರದೇಶ ಆಗಿರೋದ್ರಿಂದ ಗುಡ್ಡಗಳು ಕುಸಿತಕ್ಕಂಥ ಸಮಸ್ಯೆಗಳು ಇರ್ತವೆ. ಆದ್ರಿಂದ ನಮ್ಮ PWD ಮತ್ತು ಸ್ಟೇಟ್ ಹೈವೇ ಅವರಿಗೆಲ್ಲ ನಾವು ಈ ತರ ಗುಡ್ಡ ಕುಸಿತ ಎಲ್ಲೆಲ್ಲಿ ಆಗಿದೆ, ಮುಂಚೆ ಎಲ್ಲ ಆಗ್ಬೋದು, ಇದನ್ನ ನಾವು ದಯವಿಟ್ಟು ಗುರುತಿಸಿ, ಅದು ಅಪ್ಪಿತಪ್ಪಿ ಗುಡ್ಡ ಕುಸಿತ ಆದ್ರೂ ಅದನ್ನ ಕ್ಲಿಯರ್ ಮಾಡ್ಲಿಕ್ಕೆ ಬೇಕಾದಂತ ಎಕ್ವಿಪ್ಮೆಂಟ್ ಅನ್ನ ರೆಡಿ ಮಾಡ್ಕೊಳ್ಳೋದಕ್ಕಿರ್ಬೋದು, ಐಡೆಂಟಿಫೈ ಮಾಡಿ ತಾಲೂಕು ಆಡಳಿತಕ್ಕೆ ಅದ್ರ ಬಗ್ಗೆ ಮಾಹಿತಿ ಕೊಟ್ಟಲ್ಲಿ ನಾವು ಇಲ್ಲಿಂದ ನಮ್ಮ ಫೈರ್ ಡಿಪಾರ್ಟ್ಮೆಂಟ್ ಇಂದ ಏನೇ ನಾವು ಅಲ್ಲಿ ರೆಸ್ಕ್ಯೂ ಮಾಡ್ಲಿಕ್ಕೆ ಬೇಕಾದಂತ ಇದನ್ನ ಪೂರ್ವ ಸಿದ್ಧತೆಗೆ ಬೇಕಾಗಿರ್ತಕ್ಕಂಥ ಇದಕ್ಕೆ ನೀವು ಐಡೆಂಟಿಫೈ ಮಾಡ್ಲಿಕ್ಕೆ ನಾವು PWD ಇಲಾಖೆಗೂ ಕೂಡ ಈ ಸಭೆಯಲ್ಲಿ ನಾವು ಇದನ್ನ ಕೊಟ್ಟಿದ್ದೇವೆ. ಅದಲ್ಲದೆ ಜನರಿಗೆ ಹವಾಮಾನ ಇಲಾಖೆಯಿಂದ ನಮ್ಗೆ ಏನು ಮುನ್ಸೂಚನೆಗಳನ್ನ ಬರ್ತದೆ ಅದನ್ನ ಜನರಿಗೆ ಮುಟ್ಟಿಸ್ಬೇಕಾದಂಥದ್ದು ಬಹಳ ಮುಖ್ಯ ಆಗಿರ್ತದೆ. ಆದ್ರಿಂದ ನಮ್ಮ ಕಸದ ಗಾಡಿಗಳಲ್ಲಿ ಇನ್ಮೇಲೆ ಪ್ರತಿದಿನ ಬೆಳಗ್ಗೆ ಕಸದ ಗಾಡಿಗಳಲ್ಲಿ ಏನಾದ್ರು ನಮಗೆ ನಮ್ಮ ಜಿಲ್ಲೆಗೆ orange alert, red alert, yellow alert ಏನಾದ್ರು ಬಂದಲ್ಲಿ ನಾವು ಅದ್ರ ಮೂಲಕ ಎಲ್ಲ ಜನರಿಗೆ ನೀವು ಇದ್ರ ಬಗ್ಗೆ ಜಾಗೃತಿ ಮೂಡಿಸ್ಬೇಕು ಅಂತ ಹೇಳಿ ನಾವು ಪಂಚಾಯತಿ ಅವರಿಗೆಲ್ಲ ಹೇಳಿದ್ದೇವೆ. ಇದಲ್ಲದೆ ನಮ್ಮ ಫೈರ್ ಡಿಪಾರ್ಟ್ಮೆಂಟ್ ಅವರು ರೆಡಿ ಇದ್ದಾರೆ. ಎಲ್ಲಾ ರೀತಿಯ ಬೋಟ್ಸ್ ಇರ್ಬೋದು, ಎಕ್ವಿಪ್ಮೆಂಟ್ಸ್ ಇರ್ಬೋದು, ನಮ್ಗೆ ಎಂತ ವಿಪತ್ತು ಬಂದ್ರು ಅದನ್ನ ಎದುರಿಸ್ಲಿಕ್ಕೆ ಬೇಕಾದಂತ ಇದನ್ನ ಅವರು ರೆಡಿ ಮಾಡ್ಕೊಂಡಿದ್ದಾರೆ. ಇದಲ್ಲದೆ ನಮಗೆ ಫುಡ್ ಅಂಡ್ ಸಿವಿಲ್ ಸಪ್ಲೈ ಇದಿರ್ಬೋದು, ನಮ್ಮ ಹಾಸ್ಟೆಲ್ಗಳಿರ್ಬೋದು. ಯಾಕಂದ್ರೆ ಗಂಜಿ ಕೇಂದ್ರಗಳನ್ನ ನಾವು ಆದಷ್ಟು ಹಾಸ್ಟೆಲ್ಗಳಲ್ಲಿ ಇಲ್ಲ ಸ್ಕೂಲ್ಗಳಲ್ಲಿ ಮಾಡ್ತೇವೆ. ನಾವು ಅಲ್ಲಿ BCM department ಇರ್ಬೋದು, ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ಸ್ ಇರ್ಬೋದು, ಫುಡ್ ಸಿವಿಲ್ ಸಪ್ಲೈ ಅವ್ರಿಗೂ ಹೇಳಿದ್ದೇವೆ. ಈ ಗಂಜಿ ಕೇಂದ್ರಗಳನ್ನ ತೆಗಿಲಿಕ್ಕೆ ಏನು ನಮಗೆ ಬೇಕಾಗ್ಬೋದು ಅದೆಲ್ಲ ರೀತಿಯ ಸೌಲಭ್ಯಗಳಿಗೆ ನೀವು ರೆಡಿ ಇರಬೇಕು. ಎಲ್ಲ ನಮಗೆ ಏನು ರೇಷನ್ ಬೇಕಾಗ್ತದೆ ಅದನ್ನ ಒಗ್ಗೂಡಿಸೋದ್ರಲ್ಲೂ ನೀವು ಈಗಲಿಂದಾನೇ ಬಹಳ ಆಕ್ಟಿವ್ ಆಗಿ ಕೆಲಸ ಮಾಡಬೇಕು ಅಂತೇಳಿ ಸಭೆಯಲ್ಲಿ ನಾವು ಅವ್ರಿಗೆ ತಿಳಿಸಿದೀವಿ. ಚರಂಡಿಗಳನ್ನ ಕಾಲುವೆಗಳನ್ನ ಎಲ್ಲ ಹೂಳ್ ತೆಗೆಯೋದು ಈಗ ಆಲ್ರೆಡಿ ಶುರು ಆಗಿದೆ. ಯಾರೇ ಸಾರ್ವಜನಿಕರಲ್ಲಿ ಇವಾಗ ಮಳೆ ಬರ್ಬೇಕಾದ್ರೆ ಅವ್ರ ಮನೆ ಮುಂದೆ ಮಳೆ ನಿಲ್ತಿದೆ ಅಂತ ಏನಾದ್ರು ಇದ್ದಿದ್ರಲ್ಲಿ ದಯವಿಟ್ಟು ನಮ್ಮ ಹೆಲ್ಪ್ ಲೈನ್ ನಂಬರ್ಗೆ ತಿಳಿಸಿದ್ರೆ ನಾವು ಅಲ್ಲೂ ಹೂಳು ಎತ್ಸಿ ನಾವು ಡ್ರೈನೇಜ್ ಅನ್ನ ಕ್ಲಿಯರ್ ಮಾಡಿಸೋದನ್ನ ಮಾಡ್ತೇವೆ. ಇದಲ್ಲದೆ ಆರೋಗ್ಯ ಇಲಾಖೆಗೆ ಈಗ ಮಲೇರಿಯಾ, ಡೆಂಗು ಬಹಳಷ್ಟು ಹರಡ್ತಾ ಇದೆ. ನಾವು THOಗೆ ಮತ್ತು ನಮ್ಮ ಉಪವಿಭಾಗೀಯ ಮುಖ್ಯ ನಮ್ಮ ಹಾಸ್ಪಿಟಲ್ ಹೆಡ್ ಡಾಕ್ಟರ್ ಯಾರಿದ್ದಾರೆ ಅವ್ರಿಗೂ ಹೇಳಿದ್ದೇವೆ, ಯಾವ ಭಾಗದಿಂದ ಅತಿ ಹೆಚ್ಚು ಕೇಸ್ಗಳು ಬರ್ತಿದೆ ಅನ್ನೋದನ್ನ ದಯವಿಟ್ಟು ಪಂಚಾಯತಿಗಳಿಗೆ ಮತ್ತು ನಗರಸಭೆಗೆ ತಿಳಿಸಿ. ಆವಾಗ ನಾವು ಆ ಏರಿಯಾದಲ್ಲಿ ಹೋಗಿ ನಾವು ಇದು ಡೆಂಗು ಮತ್ತೆ ಮಲೇರಿಯಾ ಬಗ್ಗೆ ಏನು ಜಾಗೃತಿ ಮೂಡಿಸ್ಬೇಕು, ಮತ್ತೆ ಇನ್ನೊಂದು ಕ್ಲೋರಿನೇಷನ್, ಫ್ಯೂಮೇಷನ್ ಏನ್ ಮಾಡ್ಬೋದು, ಅಥವಾ ನೀರ್ ನಿಂತಿದ್ರೆ ಅದನ್ನ ಮುಚ್ಚೋ ಕೆಲಸಗಳಿರ್ಬೋದು, ಇದನ್ನೆಲ್ಲ ಮಾಡ್ಲಿಕ್ಕೆ ನಾವು ಆಲ್ರೆಡಿ ಶುರು ಮಾಡಿದ್ದೇವೆ. ನಮಗೆ SN ನಗರದಲ್ಲಿ ಒಂದು ವಾರದಿಂದ ಒಂದು 4-5 ಕೇಸ್ ಬಂದಿತ್ತು ಅಂತೇಳಿ ಗೊತ್ತಾಯ್ತು.
ನಿನ್ನೆ ಮೊನ್ನೆ ಇಡೀ SN ನಗರದಲ್ಲಿ ಎಲ್ಲೆಲ್ಲಿ ಗುಂಡಿಗಳಿತ್ತು ಅಲ್ಲೆಲ್ಲ ನಾವು ಫ್ಯೂಮೇಷನ್ ಅನ್ನ ಮಾಡಿದ್ದೇವೆ. ಆದ್ರಿಂದ ಈ ರೀತಿ ಮಲೇರಿಯಾ ಮತ್ತು ಮಳೆ ಉಂಟಾದಾಗ ಏನೇನು ಕಾಯಿಲೆಗಳು ಹರಡ್ಬೋದು, ಅದಕ್ಕೆ ಬೇಕಾದಂತ ಔಷಧಿಗಳನ್ನ ಸ್ಟೋರ್ ಮಾಡ್ಕೊಳ್ಳೋದಿರ್ಬೋದು. ಆಮೇಲೆ ಮಳೆಗಾಲದಲ್ಲಿ ಹಾವು ಕಡಿತ ಸ್ವಲ್ಪ ಹೆಚ್ಚಾಗ್ತದೆ, ಆಂಟಿವೆನಮ್ಗಳನ್ನ ಸ್ಟೋರ್ ಮಾಡೋದಿರ್ಬೋದು, ನಮ್ಮ PHCಗಳಲ್ಲಿರ್ಬೋದು, ನಮ್ಮ ಉಪವಿಭಾಗೀಯ ಹಾಸ್ಪಿಟಲ್ ಇರ್ಬೋದು. ಇದ್ರ ಬಗ್ಗೆ ದಯವಿಟ್ಟು ಸೂಕ್ತ ಕ್ರಮ ವಹಿಸಬೇಕು ಅಂತೇಳಿ ಆರೋಗ್ಯ ಇಲಾಖೆಗೂ ಕೂಡ ಸಭೆಯಲ್ಲಿ ಸೂಚನೆಯನ್ನ ಕೊಡಲಾಗಿದೆ. ಇದಲ್ಲದೆ ವೆಟರ್ನರಿ ಡಿಪಾರ್ಟ್ಮೆಂಟ್ ಅವ್ರಿಗೆ ಮಳೆ ಕಾಲದಲ್ಲಿ ಏನ್ ಹರಡ್ಬೋದು ರೋಗಗಳು ನಮ್ಮ ಜಾನುವಾರುಗಳು, ಅದಕ್ಕೆ ಬೇಕಾದಂತ ಮೆಡಿಸನ್, ವ್ಯಾಕ್ಸಿನೇಷನ್ ಇರ್ಬೋದು. ಆಮೇಲೆ ಅಪ್ಪಿತಪ್ಪಿ ಯಾವ್ದಾದ್ರು ಒಂದೆರಡು ಹೋಬಳಿಯಲ್ಲಿ ಮುಂದೆ ನಮ್ಗೆ ಏನಾದ್ರು ಫ್ಲಡ್ಸ್ ಆದಲ್ಲಿ.